ಇನ್ಸ್ಟಾಗ್ರಾಮ್ ಈಗಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ತಲುಪುತ್ತಿದೆ ಎಂದರೆ, ಇಲ್ಲೊಬ್ಬರು ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾದ ಒಂದು ವಾರದ ಪ್ರೀತಿ ಈಗ ಮದುವೆಯಾಗಿ ಜನರ ಮುಂದೆ ಪ್ರತ್ಯಕ್ಷ. ಇನ್ಸ್ಟಾಗ್ರಾಂನಲ್ಲೇ ಪತ್ನಿಯ ಮದುವೆ ನೋಡಿ ಶಾಕ್ ಆದ ಆಕೆಯ ಪತಿ ಮತ್ತು ಕುಟುಂಬದವರು. ನೆಲಮಂಗಲ ಮೂಲದ ರಮೇಶ್ ಎಂಬುವವರ ಜೊತೆ ನೇತ್ರಾವತಿ ಹದಿಮೂರು ವರ್ಷದ ಹಿಂದೆ ಮದುವೆಯಾಗಿದ್ದ. ಇವರಿಬ್ಬರಿಗೆ ಒಂದು ಮುದ್ದಾದ ಗಂಡು ಮಗು ಸಹ ಇದೆ. ಹೀಗಿದ್ದರೂ ಗಂಡನನ್ನು ಬಿಟ್ಟು ಪ್ರಿಯಕರನ ಜೊತೆ ಹೋದ ಮಹಿಳೆ. ಬರೀ ಒಂದು ವಾರದ ಹಿಂದೆ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿ ಸಂತೋಷ್ ಎಂಬುವವನ ಜೊತೆ ಹದಿಮೂರು ವರ್ಷಗಳ ಪ್ರೀತಿಗೆ ಎಳ್ಳು ನೀರು ಬಿಟ್ಟು ನಾಪತ್ತೆಯಾಗಿ ಮದುವೆಯಾಗಿದ್ದಾಳೆ. ನೆಲಮಂಗಲ ನಗರದ ಚಿಕ್ಕಸಂದ್ರದ ರಾಘವೇಂದ್ರ ನಗರದಲ್ಲಿ ಮೂರು ವರ್ಷದಿಂದ ವಾಸ ಮಾಡುತ್ತಿದ್ದು ಉತ್ತಮ ಜೀವನ ನಡೆಸುತ್ತಿದ್ದರು. ಆದರೆ ಕಳೆದ ಒಂದು ವಾರದ ಹಿಂದೆ ಸಂತೋಷನ ಜೊತೆ ಮದುವೆಯಾದ ನೇತ್ರಾವತಿ. ಪೊಲೀಸರ ಭದ್ರತೆಯಲ್ಲಿ ಮನೆಯಲ್ಲಿದ್ದ ಬಟ್ಟೆ ಕೊಳ್ಳಲು ಬಂದ ನೇತ್ರಾವತಿಗೆ ಕ್ಲಾಸ್ ತೆಗೆದುಕೊಂಡ ಪೊಲೀಸರು. ಮೊದಲ ಗಂಡನಿಗೆ ಡಿವೋರ್ಸ್ ಸಹ ನೀಡದೆ ಹನ್ನೆರಡು ವರ್ಷದ ಮಗುವನ್ನು ಕರೆದುಕೊಂಡು ಗಂಡನ ಬಿಟ್ಟು ಹೋಗಿ ಮದುವೆಯಾದ ನೇತ್ರಾವತಿ. ಡ್ರೈವರ್ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ರಮೇಶ್ ಈ ವಿಚಾರವಾಗಿ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಪೊಲೀಸರು ಇಬ್ಬರಿಂದಲೂ ಹೇಳಿಕೆ ಪಡೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಏನೇ ಆದರೂ ಸಹ ಹದಿಮೂರು ವರ್ಷಗಳಿಂದ ಕುಟುಂಬಸ್ಥರ ಸಮ್ಮುಖದಲ್ಲಿ ಮದುವೆಯಾಗಿ ಒಂದು ಮಗು ಜೊತೆ ಜೀವನ ನಡೆಸುತ್ತಿದ್ದರೂ ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾದ ಒಂದು ವಾರದ ಪ್ರೀತಿಗೆ ಇನ್ನೊಂದು ಮದುವೆಯಾಗಿದ್ದಾಳೆ. ಇನ್ಸ್ಟಾಗ್ರಾಂ ಮೋಜು ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ತಲುಪುತ್ತದೆ ಎಂಬುದು ಎಲ್ಲರ ಮಾತಾಗಿದೆ. ಗಂಡ ಬೇಡ ಎಂದು ಇನ್ಸ್ಟಾಗ್ರಾಂ ಪ್ರೇಮಿ ಜೊತೆ ಈಕೆ ಏನೋ ಹೊರಟು ಹೋದಳು. ಆದರೆ ಇವರ ಮಧ್ಯದಲ್ಲಿ ಪುಟ್ಟ ಮಗುವಿನ ಕಥೆ ಏನು ಎಂಬುದು ಪ್ರಶ್ನೆಯಾಗಿದೆ. ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK ನ್ಯೂಸ್, ಹೊಸಕೋಟೆ. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ ಒಂಬತ್ತು ಮೂರು ಐದು ಮೂರು ಏಳು ಮೂರು ಆರು ಸೊನ್ನೆ ಆರು ಎರಡು. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.
ಏನ್ ನೋಡಿ ಸರ್, ಹದಿನೈದು ದಿನದಿಂದ ಅವಳು ಕಂಪ್ಲೇಂಟ್ ಕೊಟ್ಟಿದ್ಲು. ನನ್ನ ಮಗನು ಮೋಸ ಮಾಡ್ಬಿಟ್ಟು ಇವಾಗ ಬೇರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ. ಇಲ್ಲಿ ನ್ಯಾಯ ಕೇಳಕ್ ಬಂದಿದ್ಕೆ ಲಾಯರ್ ಕಡೆಯಿಂದ ಬಂದಿದ್ದಾಳೆ. ಕೋರ್ಟಲ್ಲಿ ನಾನು ಇದು ತಗೋತೀನಿ ಅಂತ ಅಮಾಯಕನಿಗೆ ಮೋಸ ಮಾಡಿ ಈ ಥರ ಒಂದು ವಾರದಿಂದ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಸರ್. ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ಮಗ ತಬ್ಲಿ ಮಗ, ಅವನು ಅಪ್ಪ ಅಮ್ಮ ಇಲ್ಲ ಹುಡುಗನಿಗೆ, ನಾವೇ ನಿಂತು ಮದುವೆ ಮಾಡಿದ್ದು. ಇವಾಗ ಅವನು ಮೋಸ ಮಾಡ್ಬಿಟ್ಟು ಇವಾಗ ಇನ್ಸ್ಟಾಗ್ರಾಮಲ್ಲಿ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ, ನನ್ನ ಇಷ್ಟ, ನೀವ್ಯಾರು ಕೇಳಕ್ಕೆ ಅಂತ ಹೇಳ್ತಾಳೆ. ಏನು ಹೇಳಿದ್ರು ನಮ್ಮ ಮಾತುಗಳು ಏನು ಕೇಳ್ತಾ ಇಲ್ಲ ಅವಳು.
ಮಾತಾಡಿದ್ರ ನೀವು?
ಹ್ಞೂ ಮಾತಾಡೋಳು, ಮಾತಾಡಕ್ ಬಿಡ್ಲಿಲ್ಲ ಸರ್. ಲಾಯರ್ ಕಡೆಯಿಂದ ಬಂದ್ರೆ ಲಾಯರ್ ಮಾತಾಡ್ಬೇಡ್ರಿ ಅಂತ ಕೇಳ್ತಾರೆ. ಬಟ್ಟೆ ಬೇರೆ ತಗೊಂಡು ಹೋಗಕ್ಕೆ ಅಂತ ಬಂದ್ರು ಬೀಗ ಮನೆ ಬೀಗ ಹೊಡಿಯಕ್ ಹೋಗಿದ್ಲು ಲಾಯರ್ ಕಡೆಯಿಂದ.
ಮಗ ಎಲ್ಲಿದ್ದಾನಂತೆ?
ಮಗ ಎಲ್ಲಿ ಕಿದ್ದಾಳೆ ಅಂತ ಗೊತ್ತಿಲ್ಲ. ಮದುವೆ ಆಗಿ ನಾನು ಕರ್ಸಿಲ್ಲ ಸರ್. ಇವ್ರು ಯಾರು ಮದುವೆ ಆಗಿರೋ ಹುಡುಗನ್ ಕರ್ಸಿಲ್ಲ. ಅವಳೊಬ್ಳು ಬಂದ್ರೆ ಒಳಗಡೆ ಇದ್ದಾಳೆ, ಅವ್ಳು ಆಚೆ ಕರ್ಕೊ ಬರ್ತಾ ಇಲ್ಲ. ಆಚೆ ಅವಳನ್ನ ದಯವಿಟ್ಟು ಮುಂದೆಗಡೆ ಮಾತಾಡ್ಸ್ಬೇಕು ಸರ್. ನೀವು ನಮ್ಗೆ ನ್ಯಾಯ ಕೊಡ್ಸಿ ಸರ್.
ಹದಿಮೂರು
ಹದಿಮೂರು ವರ್ಷದಿಂದ ಮದುವೆ ಆಗಿರೋದು, ಹದಿನೈದು ದಿನದಿಂದ ಈ ಕೆಲಸ ಮಾಡಿದಾಳೆ ಸರ್. ಒಂದ್ ವಾರದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಲವ್ ಆಗಿರೋದಂತೆ ಸರ್. ರೆಕಾರ್ಡಿಂಗ್ ಎಲ್ಲ ಇದೆ ಸರ್. ಬೇರೆ ಕಡೆ ಮಾತಾಡಿದಾಳೆ, ನನ್ಗೇನಾಯ್ತೋ ಗೊತ್ತೇ ಇಲ್ಲ, ನನ್ಗೇನೋ ಆಗೋಯ್ತು, ನಾನು ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಬಿಟ್ಟೆ, ನನ್ಗೆ ಗೊತ್ತಿಲ್ಲ, ನಾನು ವಾಪಸ್ ಬಂದ್ಬಿಡ್ತಿದ್ದೆ ಅಂತೆಲ್ಲ ಮಾತಾಡಿ ರೆಕಾರ್ಡಿಂಗ್ ಐತೆ.
ಬರೀ ಹದಿನೈದು ದಿವಸಕ್ಕೆ ಏನೋ ಲವ್ ಆಗಿದೆ?
ಹಾ, ಒಂದ್ ವಾರಕ್ಕೆ ಸರ್, ಒಂದ್ ವಾರಕ್ಕೆ ಒಂದ್ ವಾರಕ್ಕೆ ಲವ್ ಆಗಿರೋದಂತೆ ಇನ್ಸ್ಟಾಗ್ರಾಮ್ ಅಲ್ಲಿ. ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಬಿಟ್ಟ ಮೇಲೆ ಸರ್ ನಮಗೂ ಗೊತ್ತಾಗಿದ್ದು, ಎಲ್ಲ ಮನೆಗಿದ್ದಾಳೆ ಅಂತ ನಾವ್ ಅನ್ಕೊಂಡ್ವಿ. ಆಮೇಲೆ ಬಾಡಿಗೆ ಮನೆಯವರು ಫೋನ್ ಮಾಡಿದ್ರು ನಮ್ಗೆ.
ಅಲ್ಲ, ಏನೋ ಹಿಂದೆ ಇತ್ತ ಏನಾದ್ರು?
ಹ್ಞೂ ಸರ್, ಅವಳಿಗೆ ಇತ್ತು, ಇಡೀ ಊರೇ ನೆಲಮಂಗ್ಲನೇ ಹೇಳ್ತಾ ಇದೆ, ಇವಾಗ ಇವಾಗ ಎಲ್ಲ ಹೇಳ್ತಾ ಇದಾರೆ ಅವಳಿಗೆ ಅಕ್ರಮ ಸಂಬಂಧ ಬೇಜಾನ್ ಜನದ ಹತ್ರ ಇತ್ತಂತೆ. ಇದು ಎರಡು ವರ್ಷದ ಮುಂಚೆ ಯಾವನ್ ಜೊತೆನೂ ಅಕ್ರಮ ಸಂಬಂಧ ಮಾಡ್ಕೊಂಡು ನನ್ನ ಮಗನಿಗೆಲ್ಲ ಗೊತ್ತಾಗಿತ್ತಂತ ಕೇಳಿದ್ಕೆ ಅದ್ರಲ್ಲಿ ನಮ್ಮ ಹತ್ರ ಏನು ವಿಡಿಯೋ ಇರ್ಲಿಲ್ಲ. ಸ್ಟೇಷನ್ ಅಲ್ಲಿ ಏನೋ ತೀರ್ಮಾನ ಮಾಡಿ ಕಳ್ಸಿದ್ರು. ತೀರ್ಮಾನ ಕಳ್ಸಿದ್ಕೆ ನಾವೇನಂತ ಹೇಳಿ ಆಯ್ತಪ್ಪ ಹೋಗ್ಲಿ ಬಿಡು, ಅದನ್ನೆಲ್ಲ ದೊಡ್ಡದ್ ಮಾಡ್ಬೇಡ ಅಂತ ನಮ್ಮ ಮಗನಿಗೂ ಬುದ್ಧಿ ಹೇಳಿ ಸುಮ್ಮನೆ ಆಗೋಗಿದ್ವಿ. ಇವಾಗ ಲಾಸ್ಟ್ಗೆ ಒಂದು ವಾರಕ್ಕೆ ವಿಡಿಯೋ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಡೈರೆಕ್ಟ್ ಆಗಿ ರಾಜರಷ್ಟಿಗೆ ಸ್ಟೇಷನ್ ಅಲ್ಲೇ ಹೇಳ್ತಾ ಇದ್ದಾಳೆ.
ಪೊಲೀಸರು ಏನ್ ಹೇಳ್ತಾರೆ?
ಪೊಲೀಸರು ಏನ್ ಮಾಡ್ತಾರೆ, ಹೋದ್ರೆ ಹೋಯ್ತಾಳೆ ಬಿಡ್ರಮ್ಮ ಅವಳು, ಕಚಡ ಮುಂಡೆ ಅವಳು, ನೀವೇನ್ ಮಾಡಕ್ಕಾಗುತ್ತಮ್ಮ ಅಂತ ಅವಳು ಹೋದ್ರೆ ಎಷ್ಟು.
ಈಗ ನಿಮ್ಗೆ ಮಗ ಬೇಕು, ಮೊಮ್ಮಗ.
ಹ್ಮ್ ಮೊಮ್ಮಗ ಅವ್ನ್ ಬೇಕು ಅಂತ ನಾವ್ ಕೇಳ್ತಾ ಇದೀವಿ, ಅವಳು ಚೆನ್ನಾಗಿ ಹೇಳ್ಕೊಟ್ಬಿಟ್ಟಿದ್ದಾಳೆ. ಅವನು.
ಸರ್, ನಾನು ಹದಿಮೂರು ವರ್ಷ ಆಯ್ತು ಸರ್ ಮದುವೆ ಆಗಿ. ಈ ನಾವು ಅನ್ಯೂಲ್ಯವಾಗಿದ್ವಿ, ಏನು ಪ್ರಾಬ್ಲಮ್ ಇರಲಿಲ್ಲ. ಅವ್ರ ಅಪ್ಪ ಅಮ್ಮ ಯಾರಿಲ್ಲ ಹುಡುಗಿಗೆ. ಅವರು ಚಿಕ್ಕ ವಯಸ್ಸಲ್ಲೇ ತಾಯಿ ತಂದೆ ಎಲ್ಲ ತೀರೋಗಿದ್ದಾರೆ. ನಾವು ಹಿಂಗೆ ನಮ್ಮ ರಿಲೇಷನ್ ತೋರಿಸಿ ಮದುವೆ ಮಾಡಿದ್ರು ಅವಳನ್ನ, ಹುಡುಗಿನ. ಅವಳು ಇವಾಗ ಹದಿಮೂರು ವರ್ಷದಿಂದ ಇದ್ದು ಏನು ನಮ್ಮ ಪ್ರಾಬ್ಲಮ್ ಇಲ್ಲ. ಇವಾಗ ಒಂದು ಹದಿನೈದು ದಿವಸದಿಂದ ಹದಿನೈದು ಹದಿನೈದು ದಿವಸದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ಲು ನನ್ನ ಮೇಲೆ ತಪ್ಪ ಅವರಪ್ಪ ಹೊತ್ತಿ ಇವನು ಹೊಡಿತಾನೆ ಟಾರ್ಚರ್ ಕೊಡ್ತೆ ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಮನೆಯಿಂದ ಆಚೆ ಹಾಕಿದ್ಲು. ವಿಷ ಕುಡಿತೀನಿ, ಪಾಲಿಡಾಲ್ ಕುಡಿತೀನಿ ಅಂತ ಆಚೆ ಹಾಕಿದ್ಲು. ಅವ್ರು ಪೊಲೀಸವರು ಮೂರು ತಿಂಗಳು ಟೈಮ್ ಕೊಟ್ಟಿದ್ರು. ಇದು ರೂರಲ್ಲು ಕೆ ಬಿ ಡಿ ಟಲ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರು ಮೂರು ತಿಂಗಳು ಟೈಮ್ ಕೊಟ್ಟಿದ್ರು. ನೋಡಮ್ಮ, ಗಂಡ ಹೆಂಡತಿ ವಿಚಾರ ಅದು ಏನು ಅನುಸರಿಸ್ಕೊಂಡವ್ರೆ. ಅವ್ರು ಬಾಡಿಗೆ ಕಟ್ಟಕ್ಕೆಲ್ಲ ಹೇಳಿದ್ರು, ಬಾಡಿಗೆ ಸಂಘ ಪಂಗ ಏನವೆಲ್ಲ ಕಟ್ಟಕ್ಕೆ ಹೇಳಿದ್ರು. ನಾವು ಚೆನ್ನಾಗಿ ನೋಡ್ಕೊತಾ ಇದ್ವಿ. ಆಮೇಲೆ ಇವಳು ಬಂದು ಕಂಪ್ಲೇಂಟ್ ಕೊಟ್ಮೇಲೆ ಹಿಂಗೆ ಹೋಗಿ ಕಂಪ್ಲೇಂಟ್ ಒಂದು ವಾರಕ್ಕೆ ಮದುವೆ ಮಾಡ್ಕೊಂಡಳು ಇನ್ನೊಬ್ಬನ. ನನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡಿದ್ದಾಳೆ. ನನಗಾಗಿರೋ ಇದು ಹದಿಮೂರು ವರ್ಷದಿಂದ ಚೆನ್ನಾಗಿ ನೋಡಿ ನಾವೆಲ್ಲ ಚೆನ್ನಾಗಿದ್ವಿ. ತಬ್ಲಿ ಹುಡುಗಿ ಅಂತೆಲ್ಲ ಚೆನ್ನಾಗಿ ತಂದು ಹಾಕೊಂಡು ನಮ್ಮ ಮಗನು ಚೆನ್ನಾಗೆಲ್ಲ ಸಾಕಂಡು ನಾವಿದ್ವಿ. ಇವಾಗ ನಮಗೆ ಮೋಸ ಮಾಡಿ ಹೋಗಿದ್ದಾಳೆ. ಅದು ಪರಿಹಾರ ಏನು ಅಂತ ಸಿಗ್ಬೇಕು ಸರ್. ಬೇರೆಯವ್ರಿಗೆ ನಮ್ಮಂಥವ್ರು ಇದು ಅರೇಂಜ್ ಮ್ಯಾರೇಜ್ ಸರ್.
ಏನೋ ಹಿಂದೆ ಏನೋ ಲವ್ ಮಾಡ್ಕೊಂಡ್ ಬಂದಿದ್ರ ಏನು ಅಂತ?
ನಮ್ಮವ್ರು ಎಲ್ಲ ಸಂಬಂಧಿಕರೆಲ್ಲ ನೋಡಿ ಎಲ್ಲ ರಾಜಾರೋಷಾಗಿ ಇದು ಯಡಿಯೂರು ಇದ್ರಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರಲ್ಲಿ ಮದುವೆ ಮಾಡಿದ್ರು. ಯಡಿಯೂರಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಅವ್ರ ಕಡೆ ಎಲ್ಲ ಒಪ್ಪಿ ನಮ್ಮ ಕಡೆ ಎಲ್ಲ ಒಪ್ಪಿ ಅವ್ರೇನಂತ ನಮಗೆ ಅವ್ನು ಯಾರು ಸರ್ ಅವ್ನು ಇವಾಗ ಮದುವೆ ಮಾಡ್ಕೊಂಡ್ರೆ ಯಾವ ಊರು ಅಂತ ಗೊತ್ತಿಲ್ಲ ಸರ್.
ಅವನು ಯಾವ್ರವನು? ಅವನು ಇನ್ನೊಬ್ಬ
ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋಗಳು ಸಿಗ್ತಾವೆ ನಮ್ಗೆ. ಇವಾಗ ಒಂದು ವಾರದ ಮುಂಚೆ ಮದುವೆ ಮಾಡ್ಕೊಂಡಿರೋದು ಸರ್. ನಾವು ಅವ್ರ ಕಡೆ ಎಲ್ಲ ಒಪ್ಪಿ ಪಪ್ಪಿ ಮಾಡಿದ್ರು. ನಾವು ನಾವು ತಬ್ಲಿ ಮಕ್ಳೆ. ನಮಗೂ ತಂದೆ ಎಲ್ಲ ತೀರೋದ್ರು, ನಮ್ಮ ಅಮ್ಮ ಚಿಕ್ಕ ಮಕ್ಳೇ ತೀರೋಗವ್ರೆ. ನಮ್ಮ ತಾಯಿ ಇದ್ದಾರೆ, ಚಿಕ್ಕವ್ರು ನಮ್ಮ ತಾಯಿ ಇದ್ದಾರೆ. ಅವರೆಲ್ಲ ನೋಡಿ ಮಾಡಿತ್ತು ತಬ್ಲಿ ಹುಡುಗಿ ಅಂತ. ಅವ್ರೇನು ಮನೆ ತನಕ ಮಾಡ್ಕೊಂಡಿದ್ರು ನನ್ನ ಅಪ್ಪ.
ಅಂದ್ರೆ ಇಬ್ಬರು ಇಬ್ರು ಪೊಲೀಸರು ಕರ್ಕೊಂಡ್ ಬಂದವರಾ?
ಹ್ಞೂ, ಲಾಯರ್ ಮುಖಾಂತರ ಬಂದವ. ಅವಳು ಮದ್ವೆ ಆಗಿರೋ ಹುಡುಗ ಬಂದಿಲ್ಲ ಸರ್. ಅವನ್ ಯಾರೋ ಜೊತೆಲಿ ಒಬ್ಬ ಹುಡುಗ ಫ್ರೆಂಡ್, ಅವ್ನು ಮದ್ವೆ ಆಗಿರೋ ಹುಡುಗನ್ ಫ್ರೆಂಡ್ ಬಂದವನೆ. ಅವಳು ನನ್ನ ಹೆಂಡತಿ ಒಬ್ಳು ಬಂದಿದ್ದಾಳೆ, ಮಗ ಬಂದಿಲ್ಲ. ಮಗನ್ ಏನ್ ಮಾಡೋರು ಅಂತ ಗೊತ್ತಿಲ್ಲ. ಮಗನ್ ಎಲ್ ಮಡಗವ್ರು.
ನಿಮ್ಮ ಮಗ ನಿಮ್ಗೆ ಬೇಕಾ?
ಮಗ ಬೇಕು ಸರ್, ಅವನ್ ಬಿಟ್ಟು ನಾನಿಲ್ಲ, ಮಗ ಬೇಕು. ಇವಳು ಎಲ್ ಮುಚ್ಚಿ ಮಾಡ್ಕೊಳ ಬಂದಿಲ್ಲ ಮಗನ್ನ. ಇವಳು ಜ ಜಮೀನು ಎಲ್ಲ ಅಡ ಮಡಗಿ ಮದುವೆ ಮಾಡ್ಕೊಂಡು ನನಗೆ ಮೋಸ ಮಾಡಿ ಹೋಗಲ್ಲ ಸರ್. ನಾನ್ ಜಮೀನೆಲ್ಲ ಮಾಡಿಸಿ ನಾನ್ ಕಷ್ಟಪಟ್ಟು ದುಡ್ದು ಮಾಡ್ಕೊಟ್ಟಿದ್ದೆ ಹೆಂಡತಿ ಮಗ ಚೆನ್ನಾಗಿರ್ಲಿ ಅಂತ. ಇಲ್ಲ ಮಾರ್ಕೊಂಡ್ ತಿನ್ನಂಗಿದ್ರೆ ಯಾವತ್ತೂ ತಿನ್ನಿವ್ ನಾನು. ಇವಳೆಲ್ಲ ಮೋಸ ಮಾಡಿ ಜಮೀನ್ ಐತೆ ಅಲ್ಲಿ ಹೋಗ್ಬಿಟ್ಟು ಅವ್ನ್ ಜಮೀನ್ ಆಸೆಗೋಸ್ಕರ ಇವಳು ಮದುವೆ ಮಾಡ್ಕೊಂಡಿರೋದು.
ಎಲ್ಲ ನೀನು ಅವ್ರ ಹೆಸರು ಮಾಡಿಸ್ಬಿಟ್ಟಿದ್ಯಾ?
ಹೌದು ಸರ್, ಇವಾಗ ಅವ್ರ ಅಪ್ಪನ ಮನೆಯಿಂದ ಬಂದಿತ್ತು, ಅವ್ರು ನಮ್ಗೆ ರೈಟ್ಸ್ ಇಲ್ಲ, ಅದು ಹಂಗಾಗಿ ಹೆಂಡತಿ ಹೆಸರು ಮಾಡಿಕೊಟ್ಟಿದೆ. ಇವಾಗ ಐವತ್ತು ಲಕ್ಷ ರೂಪಾಯಿ ಬೆಳೆ ಬಾಳ್ತದೆ. ನಾವು ಏನೋ ನಮ್ನು ಮನೆತನಕ್ ಮಾಡ್ಕೊಂಡಿದ್ರು, ಅಪ್ಪ ಅಮ್ಮ ಎಲ್ಲ ನೀನೇ ಮನೆ ಮಗ ಅಂದ್ಬಿಟ್ಟು ಮದುವೆ ಮಾಡ್ಕೊಟ್ಟಿತ್ತು ಅವಳನ್ನ. ನಾವು ಕಷ್ಟಪಟ್ಟೆಲ್ಲ ದುಡ್ದು ಅವಳಿಗೆ ಏನು ಸಂಸಾರಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಹೈಫೈಯಾಗಿ ಜೀವನ ಮಾಡ್ತಿದ್ವಿ. ನಮ್ಗೇನು ಪ್ರಾಬ್ಲಮ್ ಇರ್ಲಿಲ್ಲ. ಸಾಲ ಸಾಲ ಪಾಲ ಎಲ್ಲ ಇದ್ರು ಅವಳಿಗೇನು ನಾವೇನು ಹಿಂಸೆ ಕೊಡ್ಲಿ, ಎಲ್ಲೂ ದುಡ್ಕೊಂಬಂದು ಅವಳು ಹದಿಮೂರು ವರ್ಷದಿಂದ ಎಲ್ಲೂ ಕೆಲಸ ಮಾಡಿಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ವಿ. ಇವಳು ನನ್ನ ಬಿಟ್ಟು ಇನ್ನೊಬ್ಬನ ಮದುವೆ ಮಾಡ್ಕೊಂಡು ನನಗೆ ಮೋಸ ಮಾಡಿ ಹೋಗಿದ್ದಾಳೆ ಸರ್.
ನಿಮ್ಮ ಹೆಸರು?
Ramesh B sir.